ನಮಸ್ಕಾರಗಳನ್ನ ಸಮರ್ಪಣೆ ಮಾಡಿಕೊಂಡು ನೊಂದ ಎಲ್ಲ ಜೀವ ನನ್ನದೆಂಬ ಭಾವ ಶ್ರೀ ಮಹಾತಪಸ್ವಿ ಫೌಂಡೇಶನ್, ಶ್ರೀ ಮಹಾತಪಸ್ವಿ ಮಹಾಸಂಸ್ಥಾನ ಸೇವೆಯೇ ಸೌಭಾಗ್ಯ ಎಂಬ ಧ್ಯೇಯ ವಾಕ್ಯವನ್ನು ಹೊಂದಿರುವ ಈ ಸಂಸ್ಥೆ ಸೇವೆಯೇ ಸೌಭಾಗ್ಯ ಎಂಬ ಗುರಿಯನ್ನು ಇಟ್ಟುಕೊಂಡಿದೆ. ಮಹಾತಪಸ್ವಿ ಮಹೋನ್ನತ ತಪಸ್ಸಿಗೆ ಶತಮಾನೋತ್ಸವದ ಸಂಭ್ರಮ. ಶ್ರೀ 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 ಸಾವಿರದ ಎಂಟು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಮಹಾತಪಸ್ವಿ ಲಿಂಗೈಕ್ಯ ಶ್ರೀ ಸಿದ್ಧಲಿಂಗ ಮಹಾಸನ್ನಿಧಾನಗಳವರು ಲೋಕ ಕಲ್ಯಾಣಾರ್ಥಕ್ಕಾಗಿ ಬುಕ್ಕಾಂಬುದಿಗಿರಿಯಲ್ಲಿ ತಪಸ್ಸನ್ನಾಚರಿಸಿ ನೂರು ವರ್ಷ ತುಂಬಿದ ಈ ಶುಭ ಸಂದರ್ಭದಲ್ಲಿ ಶತಮಾನೋತ್ಸವ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ. ಈ ಶತಮಾನೋತ್ಸವ ಕಾರ್ಯಕ್ರಮ ಇಂದು ಹರಿಹರ ನಗರದಲ್ಲಿ ಆಯೋಜನೆಗೊಂಡಿದೆ. ಈ ಧರ್ಮ ಜಾಗೃತಿ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಕರುಣಿಸಿರುವಂತವರು ಕಾರಣಿಕ ಯುಗ ಪುರುಷರು, ಧರ್ಮ ಸೂರ್ಯನಂತೆ ವೀರಶೈವ ಧರ್ಮವನ್ನ ಬೆಳೆಸುತ್ತಿರುವಂತವರು ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಪ್ರಸನ್ನ ರೇಣುಕಾ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರಿಗೆ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೂ ಮಹಾಸಂಸ್ಥಾನದ ಪರವಾಗಿ ಭಕ್ತಿಯ ಸಾಷ್ಟಾಂಗ ನಮಸ್ಕಾರಗಳನ್ನ ಸಮರ್ಪಣೆ ಮಾಡುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಸಾಮುಖ್ಯ ವಹಿಸಿರುವಂತಹ ಶ್ರೀ ಶಟಸ್ಥಳ ಬ್ರಹ್ಮ ಓಂಕಾರೇಶ್ವರ ಶಿವಾಚಾರ್ಯ ಸ್ವಾಮಿಗಳು, ಪುರವರ್ಗ ಹಿರೇಮಠ ಅವರಗೊಳ ಇವರಿಗೆ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೆ ಮಹಾಸಂಸ್ಥಾನದ ಪರವಾಗಿ ಗೌರವಪೂರ್ವಕವಾಗಿ ಸ್ವಾಗತ ಬಯಸುತ್ತಿದ್ದೇನೆ. ಶ್ರೀ ಶಟಸ್ಥಳ ಬ್ರಹ್ಮ ಅಭಿನವ ಶಿವಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು, ನವಲಿ ಹಿರೇಮಠ ಹಂಪಸಾಗರ ಇವರಿಗೆ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೆ ಮಹಾಸಂಸ್ಥಾನದ ಪರವಾಗಿ ಗೌರವಪೂರ್ವಕವಾಗಿ ಸ್ವಾಗತ ಬಯಸುತ್ತಿದ್ದೇನೆ. ಪೂಜ್ಯ ಬಾಲಯೋಗಿ ಶ್ರೀ ಜಗದೀಶ್ವರ ಸ್ವಾಮಿಗಳು, ಅವಿಮುಕ್ತ ತಪೋಕ್ಷೇತ್ರ ಪುಣ್ಯಕೋಟಿ ಮಠ ಇವರಿಗೂ ಕೂಡ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೂ ಮಹಾಸಂಸ್ಥಾನದ ಪರವಾಗಿ ಭಕ್ತಿಯ ಸ್ವಾಗತವನ್ನ ಬಯಸುತ್ತಿದ್ದೇನೆ.
ಈ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂತವರು, ಇವರ ಬಗ್ಗೆ ಏನ್ ಮಾತಾಡಿದ್ರೂ ಕಮ್ಮಿನೇ. ಏಕೆಂದ್ರೆ ನೊಂದ ಎಲ್ಲ ಜೀವ ನನ್ನದೆಂಬ ಭಾವ ಹೊಂದಿ ಸೇವೆಯೇ ಸೌಭಾಗ್ಯ ಎನ್ನುವ ತತ್ವದಡಿಯಲ್ಲಿ ನನ್ನ ಆರಾಧ್ಯ ದೇವರಾಗಿ ನೊಂದು ಬೆಂದು ಬಂದವರ ಪಾಲಿಗೆ ಕರುಣಾಮಯಿಯಾಗಿದ್ದಾರೆ. ತಾಯಿಯ ಗರ್ಭದಲ್ಲಿರುವಾಗಲೇ ಲಿಂಗೈಕ್ಯ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರು ಹಾಗೂ ರಂಭಾಪುರಿ ಪೀಠದ ಲಿಂಗೈಕ್ಯ ವೀರಗಂಗಾಧರ ಜಗದ್ಗುರುಗಳವರ ಕೃಪಕಾರುಣ್ಯದ ಕಾಂತಿಗೆ ಒಳಗಾಗಿ ಬಾಲ್ಯದ ಹದಿನೈದನೇ ವರ್ಷದಲ್ಲಿ ಪ್ರಸ್ತುತ ರಂಭಾಪುರಿ ಪೀಠದ ಜಗದ್ಗುರುಗಳವರ ಆಷಾಢ ಮಾಸದ ಕಾರ್ಯಕ್ರಮದಲ್ಲಿ ನುಡಿ ಸೇವೆ ಸಲ್ಲಿಸಿ ಪ್ರೌಢಾವಸ್ಥೆಗೆ ಬಂದಾಗ ಮಹಾತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರನ್ನು ಮೈಗೂಡಿಸಿಕೊಂಡರು. ಹಾಗೆ ಈ ಕಾರ್ಯಕ್ರಮದ ರೂವಾರಿಯಾಗಿರುತ್ತಾರೆ. ಲಿಂಗೈಕ್ಯ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರ ದಿವ್ಯ ದೃಷ್ಟಿಯಾಗಿಂದ ಕವಿಯಾಗಿ ಲಿಂಗೈಕ್ಯ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರನ್ನು ಗುರುವಾಗಿಸಿಕೊಂಡು ಲಿಂಗೈಕ್ಯ ರಂಭಾಪುರಿ ವೀರಗಂಗಾಧರ ಜಗದ್ಗುರುಗಳವರನ್ನ ಗುರುಗಳವರಂತೆ ರಾಜನಾಗಿ ಕವಿಗುರು ರಾಜರಾದರು. ಶ್ರೀ ಮಹಾತಪಸ್ವಿ ಫೌಂಡೇಶನ್ನ ಸಂಸ್ಥಾಪಕರು ಹಾಗೂ ಅಖಂಡ ಭಾರತೀಯ ಸನಾತನ ಸಂತ ಸಮಿತಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿರುವಂಥವರು ಶ್ರೀ ಅವಧೂತ ಕವಿಗುರುರಾಜ್ ಗುರುಜಿಯವರ ಪಾದಾರವಿಂದಗಳಿಗೆ ಭಕ್ತಿಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀವಿದ್ಯೆ ಉಪಾಸಕರು ಮತ್ತು ಶ್ರೀವಿದ್ಯೆಯಲ್ಲಿ ಅಪಾರವಾದಂತಹ ಸಾಧನೆ ಸಿದ್ಧಿಯನ್ನು ಹೊಂದಿರುವಂತವರು ಮತ್ತು ಋಷಿಮುನಿ ಪರಂಪರೆಯ ದಂಪತಿಗಳಾಗಿರುವಂತವರು ಓಂ ಶ್ರೀ ಮಹಾಮಂಡಲೇಶ್ವರ ವಿದ್ಯಾನಂದ ಸರಸ್ವತಿ ಸ್ವಾಮೀಜಿ, ರಾಷ್ಟ್ರಾಧ್ಯಕ್ಷರು, ಅಖಂಡ ಭಾರತೀಯ ಸನಾತನ ಸಂತ ಸಮಿತಿ, ಓಂ ಶ್ರೀ ಮಠ ಮಂಗಳೂರು ಮತ್ತು ಓಂ ಶ್ರೀ ಮಹಾ ಶಿವಜ್ಞಾನಮಹಿ ಸರಸ್ವತಿ ಅಮ್ಮನವರು, ಪೀಠಾಧಿಪತಿ, ಓಂ ಶ್ರೀ ಮಠ ಮಂಗಳೂರು ಇವರಿಗೆ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೆ ಮಹಾಸಂಸ್ಥಾನದ ಪರವಾಗಿ ಸ್ವಾಗತ ಬಯಸುತ್ತಿದ್ದೇನೆ. ಪರಮ ಪೂಜ್ಯ ಅವಧೂತ ಕವಿ ಗುರುರಾಜ್ ಗುರುಜಿಯವರ ಆಶೀರ್ವಾದದಿಂದ ಹರಿಹರ ಕ್ಷೇತ್ರಕ್ಕೆ ಶಾಸಕರಾಗಿ ಆಯ್ಕೆಯಾಗಿ ಜನಪರ ಧರ್ಮಪರ ಕಾರ್ಯಗಳನ್ನು ಮಾಡುತ್ತಾ ಹರಿಹರ ನಗರ ಜನತೆಯ ನೆಚ್ಚಿನ ಶಾಸಕರಾಗಿರುವಂತಹ ಸನ್ಮಾನ್ಯ ಶ್ರೀಯುತ ಬಿ ಪಿ ಹರೀಶ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಮಹಾತಪಸ್ವಿ ಫೌಂಡೇಶನ್ ಹಾಗೆ ಮಹಾಸಂಸ್ಥಾನದ ಪರವಾಗಿ ಸ್ವಾಗತ ಬಯಸುತ್ತಿದ್ದೇನೆ. ಇವರು ಗುರುಜಿಯವರ ತಂದೆ, ಮಹಾತಪಸ್ವಿ ಫೌಂಡೇಶನ್ನ ಅಧ್ಯಕ್ಷರು, ಕನ್ನಡ ಹಿರಿಯ ಸಾಹಿತಿಗಳು, ನಿವೃತ್ತ ಪ್ರಾಧ್ಯಾಪಕರಾಗಿರುವಂತಹ ಶ್ರೀಯುತ ಪ್ರೊಫೆಸರ್ ಸಿ ವಿ ಪಾಟೀಲ್ ಅಪ್ಪಾಜಿಯವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಬಯಸುತ್ತಿದ್ದೇನೆ.
ಶ್ರೀ ಮಹಾತಪಸ್ವಿ ಫೌಂಡೇಶನ್ ಮತ್ತು ಮಹಾಸಂಸ್ಥಾನದ ಸಿಇಒ ಆದಂತಹ ಶ್ರೀಯುತ ಪ್ರಜ್ವಲ್ ನಾಯಕ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಗುರುಜಿಯವರ ಪ್ರೀತಿಯ ಶಿಷ್ಯರು, ಆತ್ಮೀಯ ಭಕ್ತರಾಗಿರುವಂತಹ ಎಬಿಎಂ ವಿಜಯ್ ಕುಮಾರ್ ಇವರಿಗೆ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೆ ಮಹಾಸಂಸ್ಥಾನದ ಪರವಾಗಿ ಸ್ವಾಗತ ಬಯಸುತ್ತಿದ್ದೇನೆ. ಶ್ರೀಯುತ ಶ್ರೀನಿವಾಸ್ ದಾಸ್ ಕರಿಯಪ್ಪ, ರಾಜ್ಯ ಉಪಾಧ್ಯಕ್ಷರು, ಬಿಜೆಪಿ ಎಸ್ಟಿ ಮೋರ್ಚಾ ದಾವಣಗೆರೆ ಇವರಿಗೆ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೆ ಮಹಾಸಂಸ್ಥಾನದ ಪರವಾಗಿ ಸ್ವಾಗತ ಬಯಸುತ್ತಿದ್ದೇನೆ. ಶ್ರೀಯುತ ಜಗದೀಶ್ ಬಳಕ, ನಿರ್ದೇಶಕರು, ಕೆಎಂಎಫ್ ಶಿವಮೊಗ್ಗ ಇವರಿಗೂ ಕೂಡ ನಮ್ಮ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಹಾಗೆ ಮಹಾಸಂಸ್ಥಾನದ ಪರವಾಗಿ ಪ್ರೀತಿಯ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಸಿದ್ಧಲಿಂಗ ಜಗದ್ಗುರುಗಳವರನ್ನು.